ಸಾಮಾನ್ಯವಾಗಿ ಈ ಮಾವಿನ ಇದರಲ್ಲಿ ಒಂದು ಸುನೆ ಏನ್ ಇರುತ್ತೆ, ಅದನ್ನ ಹೀಗೆ ನಾವು ಹಳ್ಳಿಯಲ್ಲಿ ಮರಕ್ಕೆ ಹೀಗೆ ಉಜ್ಜಿ ಆಮೇಲೆ ಒಂದು ತಿನ್ನುವಂಥದ್ದು.
ಅದರ ರುಚಿಯೇ ಬೇರೆ.
<laughs> ಒಂದು ಏನೋ ಒಂದು ಎಕ್ಸ್ಟ್ರಾ ಫ್ಲೇವರು ಆಡ್ ಆದ ಹಾಗೆ. ಹೇಗಿದೆ?
ತುಂಬಾ ಟೇಸ್ಟು.
ಕಲರ್ ನೋಡಿ.
ಓಹೋ, ನಿಜ ಈ ಪರಿಮಳವೇ ನನಗೆ ಅದ್ಭುತ ಅಂತ ಅನ್ನಿಸ್ತಾ ಇದೆ. ತಿಂದು ನೋಡೋಣ. ಆಹಾ, ಆ ಒಂದು ಬೈಟೆ ಸರ್ ಅದ್ಭುತ ಇದೆ.
ಆಮಾಪ್ ಕರಿ ಮಾಡ್ಲಿಕ್ಕೆ ಹೇಳಿದ ಮಾರ್ರೆ.
ಓಹೋ, ಚೂರು ಹುಳಿ ಇಲ್ಲ ಸರ್. ಇದು ಏನ್ ಗೊತ್ತಾ, ಸಕ್ಕರೆ ಅಥವಾ ಬೆಲ್ಲದಲ್ಲೇ ಮಾಡ್ದ ಹಾಗಿದೆ ಇದು.
ಹೌದು, ಇದಂದ್ರೆ ಉಪ್ಪಿನಕಾಯಿಗೂ ಒಳ್ಳೆ.
ಆಹಾ, ನಿಜಕ್ಕೂ ಅದ್ಭುತ. ಮರದ ಬುಡದಲ್ಲೇ ಒಂದು ಹಣ್ಣನ್ನ ತಿನ್ನುವ ಒಂದು ಭಾಗ್ಯ ಈಗಿನವರಿಗೆ ಸಿಗ್ತಾ ಇಲ್ಲ. ಇದು ಹಿಂದಿನವರಿಗೆ ಏನ್ ದೊಡ್ಡ ವಿಷಯನೇ ಅಲ್ಲ, ಆದ್ರೆ ಈಗಿನವರಿಗೆ ಇದು ಸಿಗುದಿಲ್ಲ ಎನ್ನುವ ಕಾರಣಕ್ಕೆ ದೊಡ್ಡದ್ರಲ್ಲಿ ಇದೊಂದು ದೊಡ್ಡ ಅನುಭವ.
ಅಲ್ಲ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬಂಟಕಲ್ಲು ಸಮೀಪದ Alfred Vincent Monis ಅವರ ಮನೆಯಲ್ಲಿದ್ದೇನೆ. ಸೊ ಹಿಂದೆ ಒಂದು ವರ್ಷದ ಹಿಂದೆ ಸುಭಾಷ್ ನಾಯ್ಕರ ಜೊತೆಗೆ ಅವರ ಮನೆಗೆ ಬಂದಿದ್ದೆ, ಅವರ ತೋಟವನ್ನೆಲ್ಲ ಸುತ್ತಾಡಿದ್ದೆ, ಇಲ್ಲಿದ್ದ ಕಣಿಲೆಯನ್ನು ಕೂಡ ಕಿತ್ಕೊಂಡು ಹೋಗಿದ್ದೆ. ಸೊ ಇವತ್ತು ಏನ್ ಸಿಗುತ್ತೆ ಅಂತ ಹುಡ್ಕೊಂಡು ಬಂದೆ. 50 ವರ್ಷದ ಒಂದು ಇಲ್ಲಿ ಒಂದು ಕಾಟುಕುಕ್ಕಿನ ಮರ ಇದೆ. ಸೊ ಅಲ್ಲಿ ಒಂದಷ್ಟು ಅತ್ಯಂತ ರುಚಿಯ ಒಂದು ಕಾಟುಕುಕ್ಕಿದೆ.
ನಾನು 4ನೇ ಕ್ಲಾಸ್ನಲ್ಲಿರುವಾಗ ನನ್ನ ಅಜ್ಜಿ ಮನೆಯಲ್ಲಿ ಮಂಚಕಲ್ನಲ್ಲಿ ಈ ತುಂಬ ಕಾಟು ಕೊಕ್ಕು ಸಿಗ್ತಿತ್ತು. ಆಗ ನಾವು ಚೀಲದಲ್ಲಿ ತುಂಬಿಸಿ ಬರುವುದಿತ್ತು. ಅದರ ಬೀಜ ಕೊರಂಟು ಹೇಳ್ತಾರೆ, ಅದು ಬೀಜ ಬಿದ್ದಾದದ್ದು. ಅದಕ್ಕೆ ನಾವು ಚೀಂಚ್ ಪುಕ್ಲಿ ಅಂತ ಹೆಸರಿಟ್ಟಿದ್ದೇವೆ.
<laughs> ಚೀಂಚ್ ಪುಕ್ಲಿ.
ಹೌದು. ಅಂದರೆ ಇಲ್ಲಿ ಒಂದು ಹುಳಿಯ ಮರ ಇತ್ತು, ಹುಣಸೆ ಮರ. ಮತ್ತೆ ಚೀಂಚ್ ಪುಕ್ಲಿ ಅಂತ ಬಾಂಬೆಯಲ್ಲಿ ಬೈಕಲದ ಬದಿಯಲ್ಲಿ ಒಂದು ಸ್ಟೇಷನ್ ಉಂಟು, ಒಂದು ಫನ್ನಿ ಅಂತ ಕಾಣ್ತಿತ್ತು.
ಒಂದು ಊರೇ ಇದೆ.
ನಾವು ಅದಕ್ಕೆ ಚೀಂಚ್ ಪುಕ್ಲಿ ಅಂತ ಹೆಸರಿಟ್ಟಿದ್ದೇವೆ. ಇದನ್ನು ಈ ಸಲ ಲಾಸ್ಟ್ ಇಯರ್ ನಾನು ಸೆಪ್ಟೆಂಬರ್ 7ಕ್ಕೆ ಇದರ ಕಸಿ ಕಟ್ಟಲಿಕ್ಕೆ ಕೊಟ್ಟಿದ್ದೇನೆ. ಚಿಗುರು ನರ್ಸರಿ ಮಂಗಳೂರಿನಲ್ಲಿ,
ಹಾ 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 ಹಾ
ಸರ್ವೇಶ್ರವರ ನರ್ಸರಿಯಲ್ಲಿ. ಅದು ಈಗ ರೆಡಿ ಆಗಿದೆ. ಅದು ಕಡಿಲಿಕ್ಕೆ ಇಲ್ಲ. ಆದರೆ ಇದೇ ಸೇಮ್ ರುಚಿ ಬರಬೇಕಲ್ವ, ಅದಕ್ಕೆ ನಾನು ಕಸಿ ಕಟ್ಟಲಿಕ್ಕೆ ಕೊಟ್ಟಿದ್ದೇನೆ, ಗ್ರಾಫ್ಟಿಂಗ್.
ಹಾ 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 ಅಲ್ಲ, ನಿಜ, ನಾವು ಇಂತಹ ಮರಗಳನ್ನೊಮ್ಮೆ ಕಡಿದ್ರೆ ಇದ್ರಲ್ಲಿರುವಂತಹ ರುಚಿ, ಇದ್ರಲ್ಲಿರುವಂತಹ ಪರಿಮಳ ಅಥವಾ ಇದು ನಾಶನೇ ಆಗತ್ತಲ್ಲ. ಹೀಗಿರುವಾಗ ಇದನ್ನ ಕಸಿ ಕಟ್ಲಿಕ್ಕೆ ಕೊಟ್ಟು ಇದ್ರದ್ದೇ ಒಂದು ಈ ಸಂತಾನ ಮುಂದುವರೆದ ಹಾಗೆ.
ಹೌದು, ಅದು ಸುಭಾಷಣೆ ಕೊಡ್ತೇನೆ ಒಂದೆರಡು ಗಿಡ, ನಿಮ್ಗೆ ಸಹ ಕೊಡ್ತೇನೆ. ಅದು ನೀವು ಮುಂದೆ ಮುಂದುವರಿಸಬೇಕು.
ಹಾ ಹಾ ಖಂಡಿತ ಖಂಡಿತ ಪರಿಮಳನೇ ಅದ್ಭುತವಾಗಿದೆ.
ನಮ್ಮ ಏಜ್ ಆಯ್ತಲ್ಲ, 62 ಆಗ್ತದೆ.
ಇದನ್ನೊಂದು ತಿಂದು ನೋಡೋಣ.
ನಿನ್ನೆ ನಾನು 20 ಮಾವು ತಿಂದೆ.
20 ಒಂದು ದಿನ?
ಹಾ, ಅದೇ.
ಸಾಮಾನ್ಯವಾಗಿ ಈ ಮಾವಿನ ಇದರಲ್ಲಿ ಒಂದು ಸುನೆ ಏನ್ ಇರುತ್ತೆ, ಅದನ್ನ ಹೀಗೆ ನಾವು ಹಳ್ಳಿಯಲ್ಲಿ ಮರಕ್ಕೆ ಹೀಗೆ ಉಜ್ಜಿ ಆಮೇಲೆ ಒಂದು ತಿನ್ನುವಂಥದ್ದು.
ಅದರ ರುಚಿಯೇ ಬೇರೆ.
<laughs> ಒಂದು ಏನೋ ಒಂದು ಎಕ್ಸ್ಟ್ರಾ ಫ್ಲೇವರು ಆಡ್ ಆದ ಹಾಗೆ. ಹೇಗಿದೆ?
ತುಂಬಾ ಟೇಸ್ಟು.
ಕಲರ್ ನೋಡಿ.
ಓಹೋ, ನಿಜ ಈ ಪರಿಮಳವೇ ನನಗೆ ಅದ್ಭುತ ಅಂತ ಅನ್ನಿಸ್ತಾ ಇದೆ. ತಿಂದು ನೋಡೋಣ.
ಆಹಾ, ಆ ಒಂದು ಬೈಟೆ ಸರ್ ಅದ್ಭುತ ಇದೆ.
ಆಮಾಪ್ಕರಿ ಮಾಡ್ಲಿಕ್ಕೆ ಹೇಳಿದ
ಓಹೋ, ಚೂರು ಹುಳಿ ಇಲ್ಲ ಸರ್. ಇದು ಏನ್ ಗೊತ್ತಾ, ಸಕ್ಕರೆ ಅಥವಾ ಬೆಲ್ಲದಲ್ಲೇ ಮಾಡ್ದ ಹಾಗಿದೆ ಇದು.
ಹೌದು, ಇದಂದ್ರೆ ಉಪ್ಪಿನಕಾಯಿಗೂ ಒಳ್ಳೆಯದು.
ಆಹಾ, ನಿಜಕ್ಕೂ ಅದ್ಭುತ. ಇವ್ರು ಇನ್ನು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ. ಇವರ ಜಾಗಕ್ಕೆ ಬಂದ್ರೆ ಪ್ರತಿದಿನ ಅದಷ್ಟಕ್ಕೆ ಬೀಳ್ತಾ ಇರುತ್ತೆ.
ಯಾರು ಯಾರು ಬಂದು ಕೊಂಡೋಗ್ಬೋದು.
ಹೆಕ್ಕಿ ನಾವು ತಗೊಂಡೋದ್ರೆ ಆಯ್ತು.
ಬೆಳಿಗ್ಗೆ ಒಂದು ಬಕೆಟ್ ತಗೊಂಡೋಗಿದ್ದೆ.
ಇನ್ನೆರಡು ಜನ ಕೊಂಡೋದ್ರು, ಸಾಯಂಕಾಲ ಬರ್ತೇನೆ ಅಂತ ಹೇಳಿದ್ರು.
ನಿಜಕ್ಕೂ ಅದ್ಭುತ ಇದೆ ಸರ್, ಅದ್ಭುತ ಅಂದ್ರೆ ಅದ್ಭುತ. ಇದು ಕಸಿ ಕಟ್ಟದೆ ಇದ್ರೆ ಉಂಟಲ್ಲ ಸರ್, ಇಂಥ ಒಂದು ಅದ್ಭುತ ಒಂದು ಫಲ ಒಂದು ಸರ್ವನಾಶ ಆದ ಹಾಗೆ.
ಇದರ ಕಸಿ ಕಟ್ಟಿದ್ದೇನೆ, ಇದರ ಕಸಿ ಕಟ್ಟಿದ್ದೇನೆ. ಅದರ ಹೆಸರು ಮೋನಿಶ್ ಚೀಂಚ್ ಪೋಕ್ಲಿ. ಸರ್ವೇಶ್ವರವರವರ ಚಿಗುರು ನರ್ಸರಿಯಲ್ಲಿ ಉಂಟು.
ಮೋನಿಸ್ ಚೀಂಚ್ ಬುಕ್ಲಿ ಅಂತ.
ಹೌದು.
ಇದು ನಮ್ಮ ಈ ತುಳುನಾಡಿನದ್ದೇ ತಳಿ. ಸೊ ಇವುಗಳನ್ನೆಲ್ಲ ನಾವು ಉಳಿಸಲೇಬೇಕು. ಅದಕ್ಕೆ ನಮ್ಮ ವಿನ್ಸೆಂಟ್ ಮೋನಿಸ್ ಅವರು ನಿಜಕ್ಕೂ ಕೂಡ ನಮ್ಗೆ ಮಾದರಿ. ಅವರಿಗೆ ತಂದೆ ತಾಯಿಯಿಂದ ಬಂದ ಬಳುವಳಿ ಒಂದು 3 ಎಕರೆ ಜಾಗವನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡಲಿಲ್ಲ, ಅಥವಾ ಒಂದೇನು ಬಿಲ್ಡಿಂಗ್ ಕಟ್ಟೋದು ಅಂತದ್ ಮಾಡ್ಲೇ ಇಲ್ಲ.
ಯಾವುದಕ್ಕೂ ಉಪಯೋಗ ಮಾಡಿ
ಒಂದು ತನಗೆ ಬೇಕಾದ ರೀತಿಯಾದಂತ ಒಂದು ಸಣ್ಣದೊಂದು ಮನೆ ಕಟ್ಟಿದ್ದಾರೆ ಬಿಟ್ರೆ ಉಳಿದ ಎಲ್ಲವನ್ನ ತೋಟ, ಅದು ಕೂಡ ಹಣ್ಣು ಹಂಪಲುಗಳ ತೋಟ ಸುತ್ತಮುತ್ತ ಇದ್ರೆ ಸೊ ಮುಂದೆ ಒಂದು ಎರಡು ಒಂದು ವೃಂದಾವನ ತರ ಒಂದು ಕಾಡನ್ನ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಎರಡು ಅದ್ಭುತವಾದ ಹೆಸರು ಕೂಡ ಇಟ್ಟಿದ್ದಾರೆ. ಒಂದು ಇಂದ್ರಪ್ರಸ್ಥ, ಇನ್ನೊಂದು ದಂಡಕಾರಣ್ಯ ಅಂತ.
ದಂಡಕಾರಣ್ಯ. ಅದು ಈಗ under process.
ಇಂದ್ರಪ್ರಸ್ಥ ಮತ್ತು Dandakaranya ಅಂತ. ಬನ್ನಿ ಅದರ ಪರಿಚಯವನ್ನು ಕೂಡ ಮಾಡ್ಕೊಳ್ಳೋಣ. ಈಗಂತೂ ಈ ಕಾಟು ಮಾವಿನ ಹಣ್ಣಿನ ಸವಿಯನ್ನ ಸವಿಯೋದು. ನಿಮ್ಗೂ ಆಸಕ್ತಿ ಇದ್ರೆ ಹೇಳಿ, ವಿನ್ಸೆಂಟ್ ಮೋನಿಸ್ ಅಥವಾ ಸುಭಾಷ್ ನಾಯಕರ ಒಂದು ನಂಬರ್ ಅನ್ನ ಕೊಡ್ತೇನೆ, ನೀವು ಇಲ್ಲಿ ಬಂದು ಇದನ್ನ ಸವಿಬಹುದು. ಆದ್ರೆ ಅವ್ರಿಗೆ ವಿದೇಶಕ್ಕೂ ಇದನ್ನ ತಕೊಂಡು ಹೋಗ್ಲಿಕ್ಕೆ ಅಂತ ಇರುತ್ತಲ್ವಾ?
ಅದೇ ಉಂಟು, ಅದು ನಂತರ ಸಹ ಬೀಳ್ತದೆ, 2 ತಿಂಗಳು ಉಂಟು.
ಅದು ಮತ್ತೆ? ಆದ್ರೆ ಯಾರು ಬೇಕಾದ್ರೂ ಆಸಕ್ತರು ಬರ್ಬೋದಲ್ಲ?
ಬಂದು ಕೊಂಡೋಗ್ಬೋದು.
ಆಹಾ, ನೋಡಿ, ಯಾರು ಬೇಕಾದ್ರೂ ಬಂದು ತಗೊಂಡು ಹೋಗ್ಬೋದು. ಮತ್ತೆ ಆಸಕ್ತಿ ಇದ್ರೆ ಅವ್ರು ಸ್ವಲ್ಪ ಸಮಯದ ನಂತರ ಏನು ಈಗ ಚಿಗುರು ನರ್ಸರಿಯಲ್ಲಿ ಈ ಗಿಡಗಳು ಬೆಳಿತಾವೆ, ಅದನ್ನ ನೀವು ತೆಗೆದುಕೊಳ್ಬಹುದು ಅಲ್ವಾ ಸರ್?
ಆಗ್ತದೆ, ಇನ್ನು ಬರುವ ವರ್ಷ. ಮತ್ತೆ ಇಲ್ಲಿ ಬೇಕಾದ್ರೆ ಕೊಂಡೋಗಿ ಅವರು ಬೀಜದಿಂದ ಕೊರಂಟು ಹೇಳ್ತಾರಲ್ಲ, ಅದರಿಂದ ನೀವು ಮಾಡ್ಬೋದು.
ನಾವೇ ಮಾಡ್ಕೋಬಹುದು.
ಹೌದು.
ನೋಡಿ, ನಾನೀಗ ಮರದ ಬುಡದಲ್ಲೇ ಒಂದು ಹಣ್ಣನ್ನ ತಿನ್ನುವ ಒಂದು ಭಾಗ್ಯ ಈಗಿನವರಿಗೆ ಸಿಗ್ತಾ ಇಲ್ಲ. ಇದು ಹಿಂದಿನವರಿಗೆ ಏನ್ ದೊಡ್ಡ ವಿಷಯನೇ ಅಲ್ಲ, ಆದ್ರೆ ಈಗಿನವರಿಗೆ ಇದು ಸಿಗುದಿಲ್ಲ ಎನ್ನುವ ಕಾರಣಕ್ಕೆ ದೊಡ್ಡದ್ರಲ್ಲಿ ಇದೊಂದು ದೊಡ್ಡ ಅನುಭವ.
ಅಲ್ಲ.
ನನ್ನ ಮೇಲ್ಗಡೆ ಇರುವಂತಹ ಮರ ನೋಡಿ, 50-53 ವರ್ಷದ ಹಿಂದಿನ ಮರ. ಸುಮ್ಮನೆ ಒಂದು ಇದನ್ನ ಕಾಯನ್ನ ತಿಂದು ಅಥವಾ ಹಣ್ಣನ್ನ ತಿಂದು ಎಸ್ದಂತಹ ಒಂದು ಕೊರಂಟು ಇಷ್ಟು ಎತ್ತರಕ್ಕೆ ಬೆಳೆದಿರುವಂತದ್ದು ಅಲ್ವಾ? ಈ ಕೊರಂಟನ್ನು ಎಸಿಲಿಕ್ಕೂ ಮನ್ಸಾಗ್ತಾ ಇಲ್ಲ.
ನೀವು ರಿಪೀಟ್ ಮಾಡಿ ಬಿಸಾಡಿ ಬಿಡಿ, ನೋಡುವ.
ಆ?
ಇನ್ನೊಮ್ಮೆ ಬಂದಾಗ ಅದು ಆಗ್ತದೆ ನೋಡಿ. ಇಲ್ಲಿ ನೋಡಿ ಸಕ್ಕರೆ ಕಂಚು.
ಹ್ಮ್ ಹ್ಮ್
5-6 ತಿಂಗಳು ತಾಗ್ತದೆ ಅದು ಬೆಳೀಲಿಕ್ಕೆ. ಚಕ್ಕೋತ ಅಂತ ಹೇಳುದು, ಪೊಮೇಲು ಅಂತ ಇಂಗ್ಲಿಷ್.
ದೇವ್ರ ಅಣೆಗೂ ನನಗೆ ಎಸಿಲಿಕ್ಕೂ ಮನ್ಸಾಗ್ತಾ ಇಲ್ಲ ಮಾರ್ರೆ.
ಇದು ಕಿರತ್ತ ಕಡ್ಡಿ.
ಕಜ್ಜಾಳ್ಮೋ. ಆಹಾ.
ನೀವು ಹಾಗೆ ಬಿಸಾಡುದು, ಹೀಗೆ ಬಿಸಾಡ್ಬೇಕು.